Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
Thank you. ಮಗನ್ನ school ಬಿಟ್ಟಾಯ್ತು, ಗಾಡಿ ಪೆಟ್ರೋಲ್ ಹಾಕ್ಸ್ಕೊಂಡಾಯ್ತು. ಸೊ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಈ ವಿಡಿಯೋ ಒಂಥರ ರೈಡ್ ಪ್ರಿಪ್ರೇಷನ್ ಇದ್ದಂಗೆ, ಯಾಕಂದ್ರೆ ನಾಳೆ ನಾವು ಒಂದು ಸಖತ್ತಾಗಿರೋ ರೈಡ್ ಹೋಗ್ತಾ ಇದೀವಿ. ನಮ್ಮ ಫುಲ್ ಗ್ರೂಪ್ ಹೋಗ್ತಾ ಇದೆ, ಆಲ್ಮೋಸ್ಟ್ 12 ಜನ ಅನ್ಸುತ್ತೆ, ಸಾರಿ ಆಲ್ಮೋಸ್ಟ್ 8 ಜನ ಅನ್ಸುತ್ತೆ. ಸೊ ಬೇಸಿಕ್ಲಿ ಏನಂದ್ರೆ ಮೋಸ್ಟ್ ಅವೇಟೆಡ್ ಕೆಲಸಗಳು ಆಗುತ್ತೆ ಅನ್ಸುತ್ತೆ ಇವತ್ತು. At least keeping my fingers crossed ಆಗುತ್ತೆ ಅನ್ಕೋತೀನಿ ಇವತ್ತು. ಫಸ್ಟ್ ಥಿಂಗ್ ಅಂದ್ರೆ ನಮ್ದು ಶ್ರೀನಿಧಿ ಅವ್ರಿಗೆ ರ್ಯಾಕ್ ಹಾಕ್ಸ್ಬೇಕು, ಬ್ಯಾಕ್ ರ್ಯಾಕು, ಅದಕ್ಕೆ ಹೋಗ್ತಾ ಇದೀವಿ. Second and the most important thing is finally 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 ಇವತ್ತು ಒಂದು ರೈಡಿಂಗ್ ಶೂ ತಗೋಬೇಕು ಅನ್ಕೊಂಡಿದ್ದೀನಿ. ಅದು ಯಾವ್ದಾಗತ್ತೆ ಏನಾಗುತ್ತೆ ಅಂತ ದೇವರಿಗೆ ಗೊತ್ತು. ಶೂ ಅಂತೂ ಇವತ್ತು ತಗೊಂಡ್ ಬರೋದಂತ ಡಿಸೈಡ್ ಆಗ್ಬಿಟ್ಟಿದೆ. ಅದಕ್ಕೆ ಹೋಗ್ತಾ ಇದೀವಿ ಈಗ. ಗ್ಲೌಸ್ ಮರ್ತ್ಬಿಟ್ಟೆ, ಅದಕ್ಕೆ ಮನೆಗೆ ಹೋಗಿ ಗ್ಲೌಸ್ ತಗೊಂಡು ಹಾಗೆ ಹೊರಟ್ಬಿಡೋದಂತ ಡಿಸೈಡ್ ಆಗಿದೆ. Gloves on, map on. So next stop ಬಂದ್ಬಿಟ್ಟು ಡೈರೆಕ್ಟ್ ಶ್ರೀನಿಧಿ ಹತ್ರ, ಮೋಸ್ಟ್ಲಿ KTM showroom ಹಾಕೊಂಡಿದ್ದೀನಿ. 1 ಅವರ್ ಬೇಕಂತಿದ್ದೆ ಅಲ್ಲಿ ಹೋಗೋಕ್ಕೆ. ವೀಕ್ ಡೇ ಬೇರೆ, ಟ್ರಾಫಿಕ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ನೋಡೋಣ, ಇವತ್ತು ಬೆಂಗಳೂರು ಟ್ರಾಫಿಕ್ನ ಮತ್ತೊಂದ್ಸರಿ ಅನುಭವಿಸೋಣ. ಸಿಲ್ಕ್ ಬೋರ್ಡ್ ಆ ಕಡೆ ಎಲ್ಲ ಟ್ರಾಫಿಕ್ ನೋಡ್ಬಿಟ್ಟು ಫೈನಲಿ ಬೇಡ, ಸಿಲ್ಕ್ ಬೋರ್ಡ್ ಸವಾಸನೆ ಬೇಡ ಅಂದ್ಬಿಟ್ಟು ನೈಸ್ ರೋಡಿಗೆ ಬಂದೆ. ಸೊ ಇಲ್ಲಿಂದ ಇನ್ನೂ 31 ಮಿನಿಟ್ಸ್ ತೋರಿಸ್ತಾ ಇದೆ. ನೋಡೋಣ, ಬೇಗ ರೀಚ್ ಆಗುತ್ತೆ. ಮಳೆ ಲೈಟಾಗಿ ಬರ್ತಾ ಇದೆ. ಆಕ್ಚುಲಿ ಪ್ಲಾನ್ ಬಂದ್ಬಿಟ್ಟಿದ್ದು ಸಾಯಂಕಾಲದಿತ್ತು. ಬೇಡ ಸಾಯಂಕಾಲ ಬೇಡ, ಬೆಳಗ್ಗೆನೆ ಮುಗಿಸ್ಕೊಂಡ್ಬಿಡೋಣ, ಸಾಯಂಕಾಲ ಜೋರ್ ಮಳೆ ಬರುತ್ತೆ ಅಂದ್ಕೊಂಡು ಈಗ ನಾವು ಬೆಳಗ್ಗೆಗೆ ಪ್ಲಾನ್ ಮಾಡ್ಕೊಂಡ್ವಿ.
ಸೊ Triumph showroom ಅಂತೂ ಬಂತು, ರೀಚ್ ಆದ್ವಿ. ಇಲ್ಲಿ ಏನಾಗುತ್ತೆ ನೋಡ್ಬೇಕೀಗ ಮುಂದೆ. ಅಪ್ಡೇಟ್ ಏನಂದರೆ, ನಮ್ಮ ಶ್ರೀನಿಧಿ ಅವ್ರಿಗೆ Triumph ಶೋರೂಮಲ್ಲಿ ಬ್ಯಾಕ್ ರ್ಯಾಕ್ ಸಿಕ್ಕಿಲ್ಲ. ಆದರೆ ಬ್ಯಾಕ್ ರ್ಯಾಕ್ ಬಂದ್ಬಿಟ್ಟು Triumph 3000 rupees ಆಗುತ್ತಂತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದಕ್ಕೆ ಅವನು ಈಗ ಬ್ಯಾಕ್ ರ್ಯಾಕ್ ಕ್ಯಾನ್ಸಲ್ ಮಾಡಿಬಿಟ್ಟು ಇನ್ನೊಂದು ವಾರ ಆದ್ಮೇಲೆ ಬಂದು ಹಾಕ್ಸ್ಕೊತೀನಿ ಅಂತ ಇದ್ದಾನೆ. ಸದ್ಯಕ್ಕೆ ನಾವು ಹೋಗ್ತಿರೋದು ಈಗ ಇದಕ್ಕೆ ರೈಡರ್ಸ್ ಅರೀನಾಗೆ. ಅಲ್ಲಿ ಹೋಗಿ ನೋಡೋಣ. ಅಲ್ಲಿ LCS ಅಂತ ಬೇರೆ ಒಂದು ಬ್ರ್ಯಾಂಡ್ ಇದೆ ಅಂತೆ, ಅದೇನಾದ್ರು ಸಿಕ್ಕಿದ್ರೆ ಹಾಕೊಳ್ಳೋಣ, which is similar to Triumph ಅವ್ರದ್ದು ರ್ಯಾಕು. ಆ 7 ಕಿಲೋಮೀಟರ್ಗೆ 30 ನಿಮಿಷ ಅಂತ ಇದೆ. ಸರಿ ಬಾ ಮಗ, ಹೋಗೋಣ. ಅಮ್ಮ ಇರು ಇರು ಮಗ, ಇವನ್ ಕೂತ್ಕೊಂಡಿದ್ದಾನೆ ಇಲ್ಲಿರು. ಏ ತಾಗಿದ್ರೆ ಭಯ ಕಣೋ ಇವನ್ ಗಾಡಿಗೆ.
ಫೈನಲಿ ನನ್ನ ತುಂಬ ದಿನದ ಕನಸು ರೈಡಿಂಗ್ ಶೂ ತಗೊಂಡಿದ್ದೀನಿ. ರೈಡರ್ಸ್ ಇಂಡಿಯಾದಲ್ಲಿ ತಗೊಂಡೆ, ಒಳ್ಳೆ ಪ್ರೈಸೇ ಕೊಡ್ತು. 8900 ಏನೋ ಬಿತ್ತು. ಸೊ ಇವಾಗ ಇದನ್ನು ತೊಗೊಂಡು ಮನೆಗೆ ಹೋಗೋದಿದೆ ಕತೆ ಅಷ್ಟೇ, ಮತ್ತೇನಿಲ್ಲ. ಆದರೆ ಅದಕ್ಕೂ ಮುಂಚೆ ಆಟೋನಿಟಿಗೆ ಒಂದು ರೌಂಡ್ ಹೋಗಬೇಕು. ನಮ್ಮ ಶ್ರೀನಿಧಿಗೆ ಇದು ಬೇಕಂತೆ, ರ್ಯಾಕ್ ಬೇಕಂತೆ, ಅದನ್ನು ಹಾಕ್ಕೊಂಡ್ ಬಂದ್ಬೇಡ. ಅವರು ಅಂತೂ ಇಂತೂ ರ್ಯಾಕ್ ತಗೊಂಡಿದ್ದಾರೆ.
ನಾನು ಅಲ್ಲ, ನಾನು ಇದು ತೊಗೊಳ್ಳೋಣ ಅಂತಿದ್ದೆ. ಇವನೇ ನಮ್ಗೆ ತೊಗೊಳಕ್ ಬಿಡಲಿಲ್ಲ ಇವನು.
ಹೌದು, ನಾಯಿ ಮರಿ ತಗೋಬೇಡ ಅಂತ ಅದಕ್ಕೆ ಹುಲಿ ತಗೊಂಡಿದ್ದೆ ನೋಡಲ್ಲಿ. ಹುಲಿ ಎಕ್ಸ್ಟ್ರಾ ಕೊಟ್ರೆ ಹೆಂಗೆ ಗುರ್ರ ಅನ್ನತ್ತೆ.
ನೋಡಿ ಹೆಂಗಿರುತ್ತೆ ನೋಡಲ್ಲಿ.
ಸೊ ಇದು ಆಟೋನಿಟಿ ಅವ್ರದ್ದು ಪಿಟ್ ಸ್ಟಾಪ್ ಅಂತೆ. ಇಲ್ಲಿ ನಾವೀಗ ಫಿಟ್ಟಿಂಗು ಲಗೇಜ್ ರ್ಯಾಕ್ಸ್ ಈ ಥರ ಬಾಕ್ಸಲ್ಲಿ ಬಂದಿದೆ. ಫೈನಲಿ ಶ್ರೀನಿಧಿ ಕೆಲಸ ಆಯಿತು. ಆಟೋನಿಟಿಯಲ್ಲಿ ಒಳ್ಳೆ ಡಿಸ್ಕೌಂಟ್ ಎಲ್ಲ ಸಿಕ್ತು, ಚೆನ್ನಾಗಾಯಿತು ಕೆಲಸ. ಈಗ ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಮನೆ ಅಂತ. ಸಿಗೋಣ, ಬಾಯ್. ಹ್ಞೂ ಹ್ಞೂ ಬಾಯ್ ಕಣ, ಹುಷಾರು. ಫೈನಲಿ ಬೂಟ್ ಅಂತೂ ಪರ್ಚೇಸ್ ಆಯಿತು. ಆ್ಯಕ್ಚುಲಿ ನಾನು ಫುಲ್ ಶಿನ್ ತನಕ ಬೂಟ್ ತೊಗೊಳ್ಳೋಣ ಅನ್ಕೊಂಡು, ಲಾಂಗ್ ಬೂಟ್ಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಆಮೇಲೆ ಅದು ಕನ್ವೀನಿಯನ್ಸ್ ಎಲ್ಲ ನೋಡಿದ್ರೆ, ಮತ್ತು ನನ್ನ ರೈಡಿಂಗ್ ಪ್ಯಾಂಟ್ ಎಲ್ಲ ಇದು ಮಾಡಿದ್ರೆ, ಅನಲೈಸ್ ಮಾಡಿದ್ರೆ ಬೇಡ ಅನಿಸ್ತು. ಅದಕ್ಕೆ ಹಾಫ್ ಬೂಟ್ಸ್ ತೊಗೊಂಡಿದ್ದೀನಿ BBG ಅವ್ರದ್ದೇ. ಆಮೇಲೆ ಶ್ರೀನಿಧಿ ಬಂದ್ಬಿಟ್ಟು ಒಂದು ಲೆಜೆಂಡ್ರಿ ಕಸ್ಟಮ್ಸ್ ಅಂತಿದೆ, ಅವ್ರದ್ದು ಇದು ಹಾಕ್ಕೊಂಡ. ಆಟೋನಿಟಿಯಲ್ಲಿ ಏನಂತಾರೆ ಅದಕ್ಕೆ, ರೇರ್ ರ್ಯಾಕ್ ಹಾಕ್ಸ್ಕೊಂಡ. ಅದು 3100 ಏನೋ ಬಿತ್ತು, ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ. ಅಲ್ಲಿಗೆ ನಂದು ರೈಡಿಂಗ್ ಗೇರ್ಸ್ ಫುಲ್ ಕಂಪ್ಲೀಟ್ ಆಯಿತು ಅಂತ ಆಯಿತು ಇವತ್ತಿಗೆ. ಬೂಟ್ಸು, ಗ್ಲೌಸು, ಜಾಕೆಟು, ಪ್ಯಾಂಟು ಎಲ್ಲ ಆಯಿತು. ಇವಾಗ ನಾಳೆ ಒಂದು ನಮ್ಮದು ಒಳ್ಳೆ ದೊಡ್ಡ ರೈಡ್ ಇದೆ. So will be going towards Virajpet, ವಿರಾಜ್ಪೇಟೆಯಿಂದ ಕಣ್ಣೂರು, ಆಯಿತಾ, ಕೇರಳ ಬೇಸಿಕ್ಲಿ. ಅದು ಒಂದು 3 ಡೇಸ್ ರೈಡು. ಅಲ್ಲಿ ಹೋಗಿ ಒಂದು 2 ದಿನ ಸ್ಟೇ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಾಡೆಲ್ಲ ಬರೋದು ಪ್ಲ್ಯಾನ್ ಇದೆ. ಸೊ ಅದಾದಮೇಲೆ that's it. ನೋಡೋಣ ನಾಳೆ ರೈಡ್ ಹೆಂಗಾಗತ್ತಂತ. ಸದ್ಯಕ್ಕೆ ಬೂಟ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ, ಬೈಕಿಂಗ್ ಬ್ರದರ್ಹುಡ್ BBG. Okay, ಮನೆಗೆ ಹೋಗಿ ಇನ್ನೂ ಒಂದು 1 ಅವರ್ ಬೇಕು. 2 ಗಂಟೆ ರೀಚ್ ಆಗತ್ತೆ ಅಂತ ತೋರಿಸ್ತಾ ಇದೆ ಮನೆಗೆ. ಟ್ರಾಫಿಕ್ ಸ್ವಲ್ಪ ಫ್ರೀ ಆದರೆ ಸಾಕಂತ ಬೇಡ್ಕೋತಾ ಇದ್ದೀನಿ. ನೋಡೋಣ ಬನ್ನಿ.
ಸೊ ಆಟೋನಿಟಿಯಿಂದ ವಾಪಸ್ ಬರ್ತಿರುವಾಗಂತೂ ಸಖತ್ ಮಳೆ ಬಂದ್ಬಿಡ್ತು, ಅದಕ್ಕೆ ಇನ್ನೂ ರೆಕಾರ್ಡ್ ಮಾಡಿಲ್ಲ. ಬಟ್ ಆದರೆ finally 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 we have the most important piece of riding gears, which is riding boots. Riding boots ಏನಾಗುತ್ತಂದರೆ, it is often ಸ್ವಲ್ಪ ಜಾಸ್ತಿ ಇಗ್ನೋರ್ ಮಾಡ್ತಾರೆ ಜನ, ಆಯಿತಾ? But it's very serious and very important to have. ಯಾಕಂದರೆ if you are ಅಷ್ಟೇ ನಿಮ್ಗೇನಾದರೂ ಇದಿದ್ದರೆ ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿ "foot injuries while riding bike" ಅಂತ, you can see horrible. So ಅದಕ್ಕೆ riding shoes are very important. So almost month or two, ಒಂದು ಆಲ್ಮೋಸ್ಟ್ 2 ತಿಂಗಳು, ಆಲ್ಮೋಸ್ಟ್ 2 ತಿಂಗಳು ರಿಸರ್ಚ್ ಮಾಡಿ, ಸರ್ಚ್ ಮಾಡಿ ಎಲ್ಲ ಹುಡ್ಕಿದ ಮೇಲೆ ನನ್ನ ಬಜೆಟಿಗೆ ನಂಗೆ ಬೇಕಾಗಿರೋ ಎಲ್ಲ ಪ್ರೊಟೆಕ್ಷನ್ ಇರುವಂಥ ಶೂಸ್ ತಂದಿದ್ದೀನಿ, ತೊಗೊಂಡಿದ್ದೀನಿ finally, which is BBG.
ಈ ಶೂನ ಹೊರಗೆ ತೆಗೆದುಬಿಡೋಣ first. Okay, actually full size shoe ತೊಗೊಳ್ಳೋಣ ಅಂದ್ಕೊಂಡೆ, ಅದು ನೀ ತನಕ ಬರುತ್ತೆ, ಆಯಿತಾ. ಬಟ್ ಯಾಕಂದ್ರೆ ಅದನ್ನು ಹಾಕಿ ನಾನಲ್ಲಿ ವಾಕ್ ಎಲ್ಲ ಮಾಡಿ ನೋಡಿದೆ, so it was not that comfortable. So ಅದಕ್ಕೆ ನಾನೇನು ಡಿಸೈಡ್ ಮಾಡಿದೆ, ನಾನು ಹಾಫ್ ಸೈಜ್ ಬೂಟ್ ತೊಗೊಳ್ಳೋಣ ಅಂದ್ಕೊಂಡೆ. ಇದು ಕಾಫ್ ಮಸಲ್ಗಿಂತ ಒಂದು ಸ್ವಲ್ಪ ಕೆಳಗೆ ಬರುತ್ತೆ, which is comfortable enough, ಆಯಿತಾ. ಸೊ ಈ ಶೂಸ್ ಬಂದ್ಬಿಟ್ಟು ನನಗೆ ಸಮ್ವೇರ್ ಅರೌಂಡ್ 8,900 ಬಿತ್ತು ಅನಿಸುತ್ತೆ, ಆಯಿತಾ. It has a velcro like this here. ಆಮೇಲೆ ಜಿಪ್ಪರ್ ಇದೆ ಇಲ್ಲಿ ಹಿಂಗೆ, ಆಮೇಲೆ ಒಳಗೆ ಈ ಥರ ಇದೆ. ಆಯ್ತಾ? ಒಳ್ಳೆ ವೆಂಟಿಲೇಷನ್ಗೆ ಒಳ್ಳೆ ಸ್ಪಾಟ್ಸ್ ಕೊಟ್ಟಿದ್ದಾರೆ ಇಲ್ಲಿ, ಮತ್ತು ಇಲ್ಲೆಲ್ಲ ವೆಂಟಿಲೇಷನ್ಗೆ ಸ್ಪಾಟ್ಸ್ ಕೊಟ್ಟಿದ್ದಾರೆ. It has a very hard toe, ಮತ್ತು ಆ್ಯಂಕಲ್ಗೂ ಒಳ್ಳೆ ಪ್ರೊಟೆಕ್ಷನ್ ಇದೆ ಇಲ್ಲಿ, ಆ್ಯಂಕಲ್ಗೂ ಒಳ್ಳೆ ಪ್ರೊಟೆಕ್ಷನ್ ಇದೆ. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಫೀಚರ್ ಈ ಶೂ ತೊಗೊಳಕ್ಕೆ ನಾನೇನಂದರೆ this thing, ಇದನ್ನು ನೋಡಿ ನಾನು ಫಿದಾ ಆಗಿಬಿಟ್ಟೆ. ಆಮೇಲೆ ಇದನ್ನು ನೋಡಿದಾಗಲೇ ನಾನು ಡಿಸೈಡ್ ಮಾಡಿದ್ದೆ, I will go with for a shoe with has this ಅಂತ. ಆದರೆ ಆ್ಯಕ್ಸೋರಲ್ಲಿ ಇತ್ತು ಸೇಮು, ಬಟ್ ಕ್ವಾಲಿಟಿ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ finally BBG was the only brand left and it is one of the premium brands ಅಂತ ಕೂಡ ಹೇಳ್ಬೋದು. ಅದಕ್ಕೆ ಇದನ್ನು ಇವತ್ತು ತೊಗೊಂಡ್ಬಂದೆ ನಾನು, ಆಯಿತಾ. ಸೊ ಇವಾಗ ನಾಳೆ ನನ್ನ ರೈಡ್ ಇದೆ. ಸೊ ನೆಕ್ಸ್ಟ್ ವೀಡಿಯೋ ಪ್ರಾಬಬ್ಲಿ ನಂದು ಫಸ್ಟ್ ರೈಡ್ದೇ ಇರುತ್ತೆ, ಆಯಿತಾ. ಆ ರೈಡ್ಗೆ ಇದನ್ನು ನಾನು ಓಪನಿಂಗ್ ಮಾಡ್ತೀನಿ ಶೂನ, ಆಯಿತಾ. ಇವಾಗ ಲಾಸ್ಟ್ ಕೆಲಸ ಒಂದು ಪೆಂಡಿಂಗ್ ಇದೆ ಅಂದರೆ ಫ್ಯೂಲ್ ಹಾಕ್ಸ್ಕೊಂಬರೋದು. ಬನ್ನಿ ಫ್ಯೂಲ್ ಹಾಕ್ಸ್ಕೊಂಬರೋಣ ಹೋಗಿ.
ರೈಡ್ ಪ್ರಿಪ್ರೇಷನ್ಗೆ ಲಾಸ್ಟ್ ಥಿಂಗು ಗಾಡಿನ ಫುಲ್ ಟ್ಯಾಂಕ್ ಮಾಡಿ ನೈಟ್ರೋಜನ್ ಟೈರಿಗೆ ನೈಟ್ರೋಜನ್ ಹಾಕ್ಸೋದು, ಅದಕ್ಕೆ ಬಂದಿದ್ದೀನಿ ಇವಾಗ. ಸೊ ಇದೊಂದಾದರೆ ಎಲ್ಲ ಫುಲ್ ರೆಡಿ ಆದಂಗೆ ಆಗುತ್ತೆ. ಓಕೆ, ಅಣ್ಣ ಇಲ್ಲಿ ಹೋಗಂತ ಹೇಳಿದ್ರು, ಹೋಗೋಣ. ಪೆಟ್ರೋಲ್ ಫುಲ್ ಟ್ಯಾಂಕ್, ಒಂದು ನಿಮಿಷ. ತಗೊಳ್ಳಿ. ಪೆಟ್ರೋಲ್ ಎಲ್ಲ ನಾರ್ಮಲ್. ಓಕೆ, ಫುಲ್ ಟ್ಯಾಂಕ್ ಮಾಡಿ. One point first point. Fuelling ಅಂತೂ ಆಯಿತು, ಆಮೇಲೆ ನೈಟ್ರೋಜನ್ ಫಿಲ್ ಆಯಿತು. ಈಗ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಡೈರೆಕ್ಟ್ಲಿ ನಮ್ಮದು ರೈಡ್ ಇರುತ್ತೆ. ಈ ರೈಡ್ ಪ್ರಿಪ್ರೇಷನ್ ವಿಡಿಯೋ ಹೆಂಗಿತ್ತು ಅಂತ ನನಗೆ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಮತ್ತು ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thanks. ನನ್ನ ವಿಡಿಯೋನ ಇದೇ ಥರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ, ನಿಮ್ಮ ಫ್ರೆಂಡ್ಸ್ನ ಸಬ್ಸ್ಕ್ರೈಬ್ ಮಾಡಿಸಿ. Until next video, ride safe, be safe, stay safe. Adios.